ಎಲ್ರಿಗೂ ನಮಸ್ಕಾರ. ಮಂಗಳವಾರ ಕಾರ್ತಿಕ ಮಾಸದಲ್ಲಿ ಬರುವಂತಹ ಏಕಾದಶಿ ಬಂದಿದೆ. ಇದು ಬಹಳ ವಿಶೇಷವಾದಂತಹ ಏಕಾದಶಿ. ನಾಳೆಗೆ ಚಾತುರ್ಮಾಸ ವ್ರತ ಮುಕ್ತಾಯ ಆಗುತ್ತೆ. ಶ್ರೀಹರಿಯು ಯೋಗ ನಿದ್ರೆಯಿಂದ ಜಾಗೃತರಾಗುವಂತಹ ದಿನ. ಹಾಗಾಗಿ ಈ ಏಕಾದಶಿಗೆ ಬಹಳ ಮಹತ್ವ ಇದೆ. ಯಾರೆಲ್ಲ ಈ ಏಕಾದಶಿಯಂದು ಪೂರ್ಣ ಉಪವಾಸ ಇದ್ದು ಏಕಾದಶಿ ಆಚರಣೆ ಮಾಡ್ತಾರೋ ಅವರಿಗೆ 16 ಏಕಾದಶಿ ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೆ. ಶ್ರೀಹರಿಯು ಯೋಗ ನಿದ್ರೆಯಿಂದ ಜಾಗೃತರಾಗುವಂತಹ ದಿನ. ಹೀಗಾಗಿ ಈ ಏಕಾದಶಿಯಂದು ಅವರಿಗೆ ಒಂದು ತುಳಸಿ ಮಾಲೆಯನ್ನು ಹಾಕಿ, ಅಂತಂದರೆ ಕಟ್ಟಿರುವಂತಹ ಒಂದು ತುಳಸಿಯನ್ನು ಹಾಕಿ, ಅವ್ರ ಮುಂದೆ ಯಾರೆಲ್ಲ ಎರಡು ತುಪ್ಪದ ದೀಪವನ್ನು ಹಚ್ಚಿ. ನಾಳೆ ಇನ್ನೊಂದು ಏನಪ್ಪ ವಿಶೇಷ ಅಂತಂದರೆ, ಬೆಟ್ಟದ ನೆಲ್ಲಿಕಾಯಿಯಿಂದ ಅವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು ಶ್ರೀಹರಿಗೆ. ಈ ರೀತಿ ಯಾರು ಮಾಡ್ತಾರೋ ಅವರ ಸಕಲ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ಏಕಾದಶಿ ಅಂತಂದರೆ ನಾವು ರಾಯರಿಗೆ ಮಾತ್ರ ಉಪವಾಸ ಇದ್ದು ರಾಯರ ಪೂಜೆಯನ್ನು ಮಾತ್ರ ಮಾಡೋದಲ್ಲ. ರಾಯರು ಏಕಾದಶಿಯಂದು ಶ್ರೀಹರಿಯ ಹೆಸರಿನಲ್ಲೇ ಉಪವಾಸ ಇರ್ತಾರೆ, ಅವರ ಧ್ಯಾನದಲ್ಲೇ ತೊಡಗಿರ್ತಾರೆ ಅವರೂ ಸಹ. ಹೀಗಾಗಿ ನಾವು ರಾಯರ ಜೊತೆಗೆ ಶ್ರೀಹರಿಯ ಪೂಜೆಯನ್ನು ಸಹ ಅಂದಿನ ದಿನ ಮಾಡಿದಾಗ ನಮ್ಮ ಸಂಕಲ್ಪಗಳು ಬಹಳ ಬೇಗ ಈಡೇರಿ ಕಷ್ಟಗಳು ಕಳೆಯುತ್ತೆ. ಇನ್ನು ರಾಯರಿಗೆ ಪೂಜೆಯ ವಿಚಾರಕ್ಕೆ ಬರುವಂತಹದ್ದಾದರೆ ನಾಳೆ ಹೂ ಏನು ಏರಿಸೋ ಹಾಗಿಲ್ಲ, ತುಳಸಿಯನ್ನು ಮಾತ್ರ ಹಾಕಬೇಕು. ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಬೇಕು. ಉಪವಾಸ ಇರುವಂತಹವರು ನಾಳೆ ಸಂಪೂರ್ಣ ಉಪವಾಸ ಇರಿ. ನಾನು ಯಾರೆಲ್ಲ ಅಶಕ್ತರಿದ್ದಾರೆ 12 ಗಂಟೆಗೆ ಉಪವಾಸ ಮತ್ತು 4 ಗಂಟೆಗೆ ಬಿಡ್ಬೋದು ಅಂತ ಹೇಳಿದ್ದೆ. ತೀರಾ ಆಗಲ್ಲ ಅನ್ನುವಂಥವ್ರು ಆ ಟೈಮ್ಗೆ ಬಿಡಿ. 12 ಗಂಟೆವರೆಗೂ ಇದ್ದರೆ ಒನ್ ಟೈಮ್ ಮಾಡ್ದಂಗೆ ಆಗುತ್ತೆ, 4 ಗಂಟೆವರೆಗೂ ಇದ್ದರೆ ಸಂಜೆವರೆಗೂ ಮಾಡ್ದಂಗೆ ಆಗುತ್ತೆ. ನೀವು ಪೂರ್ಣವಾಗಿ ಮಾಡಬೇಕು ಅಂತಂದರೆ ನಾಳೆ 8 ಗಂಟೆವರೆಗೂ ಸಹ ಉಪವಾಸ ಇದ್ದು, ಉಪವಾಸ ಬಿಡುವಂತಹ ಸಮಯದಲ್ಲಿ ಒಂದು ಲೋಟ ನೀರಿಗೆ ಒಂದು ತುಳಸಿಯನ್ನು ಹಾಕಿ ರಾಯರ ಮುಂದೆ ಇಟ್ಬಿಟ್ಟು ಅವರಿಗೆ ಎರಡು ಕಡ್ಡಿಯನ್ನು ಹಚ್ಚಿ ಉಪವಾಸ ಬಿಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಆ ನೀರನ್ನು ಕುಡಿದು ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ಇನ್ನು ರಾಯರಿಗೆ ಉಪವಾಸ ಇರ್ತೀರ, ಸಂಜೆವರೆಗೂ ಅನ್ನ ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ನಾಳೆ ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡ್ಬೋದು. ಇನ್ನು ಈ ಏಕಾದಶಿಯ ವಿಶೇಷ ಅಂತಂದರೆ ನಾಳೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಲೇಬೇಕು. ಸಂಪೂರ್ಣವಾಗಿ ಅಲ್ಲದೆ ಹೋದ್ರೂ ನೀವು ಅಟ್ಲೀಸ್ಟ್ ಅದರಲ್ಲಿರೋ ಒಂದು 10 ಶ್ಲೋಕ 20 ಶ್ಲೋಕವನ್ನಾದರೂ ಸಹ ಹೇಳ್ಕೊಳ್ಳಿ, ಬಹಳ ಪುಣ್ಯಫಲ. ನೀವು ಉಪವಾಸ ಇದ್ದು ವಿಷ್ಣು ಸಹಸ್ರನಾಮವನ್ನು ಸರಿಯಾಗಿ ರಾಯರ ಮುಂದೆ ಕೂತು ಪಾರಾಯಣ ಮಾಡಿದ್ರೆ ಅವರು ನಿಮ್ಮ ಬಾಯಿಯ ಮೂಲಕ ವಿಷ್ಣು ಸಹಸ್ರನಾಮವನ್ನು ಕೇಳಿದ್ದೇ ಆದರೆ ಅಲ್ಲಿಗೆ ನಿಮ್ಮ ಎಷ್ಟೋ ಕಷ್ಟಗಳು ಕಳೀತು ಅಂತ ಹೇಳಿ. ವಿಷ್ಣುವಿನ ಅಷ್ಟೋತ್ರವನ್ನು ಹೇಳ್ಕೊಳ್ಳಿ, ರಾಯರ ಅಷ್ಟೋತ್ರವನ್ನು ಹೇಳ್ಕೊಂಡು ರಾಯರ ಸ್ತೋತ್ರಗಳೆಲ್ಲ ಏನಿದೆ ಹೇಳಿಕೊಂಡು ಏಕಾದಶಿಯನ್ನು ಆಚರಣೆ ಮಾಡಿ. ನಾಳೆ ಅತ್ಯಂತ ವಿಶೇಷವಾದಂತಹ ಏಕಾದಶಿ, ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ಹೇಗೆ ಆಚರಣೆ ಏಕಾದಶಿ ದ್ವಾದಶಿದು ಮಾಡಬೇಕು ಅಂತಂದು ನಿಮಗೆ ಗೊತ್ತೇ ಇಲ್ಲ, ಮೊದಲನೇ ಸರ್ತಿ ನೋಡ್ತಾ ಇದ್ದೀರ ನನ್ನ ವಿಡಿಯೋ ಅಂತಂದರೆ ಹಿಂದಿನ ವಿಡಿಯೋಸ್ ಚೆಕ್ ಮಾಡಿ, ಅದರಲ್ಲಿ ಕ್ಲೀನಾಗಿ ಬಹಳ ವಿವರವಾಗಿ ಹೇಳಿದ್ದೀನಿ. ನಮಸ್ಕಾರ ಎಲ್ರಿಗೂ.